ನಮಸ್ಕಾರ ಸ್ನೇಹಿತರೆ, ನಿಮ್ಮ ಪ್ರೀತಿಯ ಚಾನಲ್ ಗುಡ್ ಲೈಫ್ಗೆ ಸ್ವಾಗತ. ನೀವು ಎಂದಾದರೂ ಯೋಚಿಸಿದ್ದೀರಾ, ಕರ್ನಾಟಕದಲ್ಲಿ ಪೊಲೀಸ್ ವ್ಯವಸ್ಥೆ ಯಾವಾಗ, ಹೇಗೆ ಹುಟ್ಟಿತು, ಮೊಟ್ಟ ಮೊದಲ ಪೊಲೀಸ್ ಯಾರು, ಈ ವ್ಯವಸ್ಥೆಯನ್ನು ತರುವಲ್ಲಿ ಯಾರ ಕೈವಾಡವಿತ್ತು? ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುವ ಒಂದು ರೋಮಾಂಚನ ವಿಡಿಯೋ ಇದು. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಮತ್ತು ಈ ವಿಡಿಯೋ ಇಷ್ಟವಾಗುತ್ತಿದ್ದರೆ ನಿಮಗೆ ಲೈಕ್ ಮಾಡುವ ಒಂದು ಕೆಳಗಡೆ ಲೈಕ್ ಬಟನ್ ಇದೆ, ಅದನ್ನು ಒತ್ತಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ನಿಮಗೆ ಸಿಗುತ್ತದೆ. ನಮ್ಮ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನನ್ನು ಆಲ್ಗೆ ಸೆಟ್ ಮಾಡಿ. ನಿಮಗೆ ನಮ್ಮ ಮೊದಲ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಮೂಲಕ ತಲುಪುತ್ತದೆ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಕರ್ನಾಟಕದ ಪೊಲೀಸ್ ವ್ಯವಸ್ಥೆಯ ಬೇರುಗಳು ಬಹಳ ಹಳೆಯದಾದವು. ಪ್ರಾಚೀನ ಕಾಲದಲ್ಲಿ ಗ್ರಾಮಪಾಲಕರು ಮತ್ತು ತಳವಾರರು ಗ್ರಾಮವನ್ನು ರಕ್ಷಿಸುತ್ತಿದ್ದರು. ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲು ಅವರು ತಮ್ಮ ಸ್ಥಳೀಯ ನಾಯಕನ ಅಥವಾ ರಾಜನ ವಶದಲ್ಲಿದ್ದರು.
ಮಧ್ಯಯುಗದಲ್ಲಿ ಹೊಯ್ಸಳರು, Vijayanagara ಸಾಮ್ರಾಜ್ಯದಲ್ಲಿ ಕೋಟೆ ಪಾಳೆಗಾರರು ನಗರ ರಕ್ಷಣೆಗೆ ನೇಮಕಗೊಂಡಿದ್ದರು. ಅವರು ಕಾನೂನು ಪಾಲನೆ, ಅಪರಾಧಿಗಳನ್ನು ಹಿಡಿಯುವುದು ಮತ್ತು ದಂಡ ವಿಧಿಸುವಂತಹ ಜವಾಬ್ದಾರಿಗಳನ್ನು ಹೊತ್ತಿದ್ದರು. ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಬ್ರಿಟಿಷರು ಇಂಡಿಯನ್ ಪೊಲೀಸ್ ಆ್ಯಕ್ಟ್ ಜಾರಿಗೆ ತಂದು ಅಟ್ಟಹಾಸಿ ಪೊಲೀಸ್ ವ್ಯವಸ್ಥೆ ಸ್ಥಾಪಿಸಿದರು. ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ ಮುಂತಾದ ನಗರಗಳಲ್ಲಿ ಮೊದಲ ಪೊಲೀಸ್ ಠಾಣೆಗಳು ಸ್ಥಾಪನೆಯಾದವು. ಬ್ರಿಟಿಷರ ಕಾಲದಲ್ಲಿ ದರ್ಬಾರ್ ಪೇದೆಗಳು ಸೈನಿಕ ಪೊಲೀಸ್ ಆಗಿ ನೇಮಕಗೊಂಡರು. ಮೊದಲ ಭಾರತೀಯ ಪೊಲೀಸರು ಹಿರಿಯ ಅಧಿಕಾರಿಗಳ ಮೂಲಕ ತರಬೇತಿ ಪಡೆದರು. ಸ್ವಾತಂತ್ರ್ಯದ ನಂತರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಅಂತ ಪ್ರತ್ಯೇಕವಾಗಿ ಗುರುತಿಸಲ್ಪಟ್ಟಿತ್ತು. ಇಂದು ಈ ಇಲಾಖೆ ವಿವಿಧ ಶಾಖೆಗಳ ಮೂಲಕ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುತ್ತಿದೆ. ಹಳೆಯ ಕಾಲದ ತಳವಾರರಿಂದ ಇಂದಿನ ಪ್ರಬಲ ಪೊಲೀಸ್ ದಳದ ತನಕ ಕರ್ನಾಟಕದ ಪೊಲೀಸ್ ಇಲಾಖೆಯ ಪ್ರಗತಿ ಅಭೂತಪೂರ್ವ. ಜನರ ರಕ್ಷಣೆ, ಕಾನೂನು ಪಾಲನೆ ಮತ್ತು ತ್ಯಾಗದ ಜ್ಯೋತಿಯಾಗಿರುವ ನಮ್ಮ ಪೊಲೀಸ್ ಸದಾ ಗೌರವಾರ್ಹರು. ನಿಮಗೆ ಈ ವಿಡಿಯೋ ಇಷ್ಟವಾಯಿತಾ? ನಮ್ಮ ಗುಡ್ ಲೈಫ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಮತ್ತೆ ಭೇಟಿಯಾಗೋಣ ಹೊಸ ಕತೆ, ಹೊಸ ಮಾಹಿತಿಯೊಂದಿಗೆ. ಧನ್ಯವಾದಗಳು.